ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ S J Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಷಯದಲ್ಲಿ ನಾನು ನಿಮಗೆ ಆಧಾರ್ ಕಾರ್ಡ್ ಕಳೆದು ಹೋಗಿದ್ರೆ ಅದನ್ನು ಹೇಗೆ ಪಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಕೆಲವರು ಬರ್ತಿರ್ತಾರೆ, ಆಧಾರ್ ಕಾರ್ಡ್ ಕಳೆದೋಗಿದೆ, ಜೆರಾಕ್ಸ್ ಕಾಪಿನೂ ಇಲ್ಲ, ಆಧಾರ್ ಕಾರ್ಡ್ ನಂಬರ್ ಕೂಡ ಇಲ್ಲ ಎಲ್ಲ ಹೇಳ್ಕೊಂಡು ಅಂಥವ್ರಿಗೆ, ಅಥವಾ ನಿಮ್ಮದೇ ಆಧಾರ್ ಕಾರ್ಡ್ ಕಳೆದೋಗಿದೆ ಅಂತಂದರು ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಎಲ್ಲಿ ಹೋಗಬೇಕು, ಖರ್ಚು ಎಷ್ಟಾಗುತ್ತೆ ಅನ್ನೋದನ್ನು ಎಲ್ಲ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆಮೇಲೆ ಉಚಿತವಾಗಿ ಪಡೆಯೋದು ಹೇಗೆ ಅಂತ ಕೂಡ ಹೇಳ್ಕೊಡ್ತೀನಿ. ಇದನ್ನು ನಾನು ಎರಡು ಟಾಪಿಕ್ಕು ಅಂದರೆ ಎರಡು ವಿಧಾನದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇ ವಿಧಾನ ಬಂದು ನೋಡಿ, ನಿಮ್ಮ ಪಿ ಸಿ ಅಥವಾ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸಲ್ಲಿ my Aadhaar dot U I D A I dot G O V dot ಇನ್ನ ಸರ್ಚ್ ಮಾಡಿ ಫ್ರೆಂಡ್. ಮೊದಲನೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ ಬಂದಿದೆ. ಇದರಲ್ಲಿ ನೋಡಿ, ಕೆಳಗಡೆ ಮೂರನೇದು Retrieve E I D Aadhaar number ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಆಧಾರ್ ನಂಬರ್ ಅಂತ ಇದೆ. ಆಧಾರ್ ನಂಬರ್ ಬೇಕು ಅಂತಂದರೆ ನಾವು ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಥರ ಹೆಸರಿತ್ತು ಅದನ್ನು ಕರೆಕ್ಟಾಗಿ ಹಾಕಬೇಕು ಫ್ರೆಂಡ್ಸ್. ಸ್ಪೆಲ್ಲಿಂಗು ಕ್ಯಾಪಿಟಲ್ ಯಾವುದಿತ್ತು ಅದನ್ನು ಕ್ಯಾಪಿಟಲ್ ಹಾಕಬೇಕು, ಸ್ಮಾಲ್ ಯಾವುದಿತ್ತು ಅದನ್ನು ಸ್ಮಾಲ್ ಹಾಕಬೇಕು. ಇದರಲ್ಲಿ ನೇಮ್ ಮಾತ್ರ ಕರೆಕ್ಟಾಗಿ ಹಾಕಬೇಕು, ಒಂದು ಸ್ಪೆಲ್ಲಿಂಗ್ ಕೂಡ ಡಿಫ್ರೆಂಟ್ ಆಗಬಾರ್ದು ಫ್ರೆಂಡ್ಸ್. ಕೆಳಗಡೆ ಮೊಬೈಲ್ ನಂಬರ್ ಹಾಕಿ, ಕ್ಯಾಪ್ಚಾ ಹಾಕಿ, ಸೆಂಡ್ ಒ ಟಿ ಪಿ ಕೊಡಿ. ನಿಮ್ಮ ಆಧಾರ್ಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ಹಾಕಿ, ಬಂದಿರೋ ಒ ಟಿ ಪಿನ ಹಾಕಿ ಸಬ್ಮಿಟ್ ಕೊಡಿ. ನೋಡಿ, ಈ ಥರ ಬಂದಿದೆ. Your Aadhaar number is sent to your registered mobile number ಅಂತ ಬಂದಿದೆ. ಅಂದರೆ ನಿಮ್ಮ ಆಧಾರ್ ಸಂಖ್ಯೆ ನಿಮ್ಮ ಮೊಬೈಲ್ ನಂಬರ್ಗೆ ಕಳುಹಿಸಿದ್ದೇವೆ ಅನ್ನೋ ಥರ ಮೆಸೇಜ್ ಬಂದಿದೆ. ಅಂದರೆ ನಿಮ್ಮ ಆಧಾರ್ ಕಾರ್ಡ್ಗೆ ಇವಾಗ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಆ ಫುಲ್ ಆಧಾರ್ ನಂಬರ್ ಬಂದಿರುತ್ತೆ ಫ್ರೆಂಡ್ಸ್. ಆ ಮೂಲಕ ನೀವು ಆಧಾರ್ ಕಾರ್ಡ್ ನಂಬರ್ನ ತಿಳ್ಕೊಬೋದು. ಆ ನಂಬರ್ ತೊಗೊಂಡು ಆಧಾರ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡ್ಸ್. ಎರಡನೇ ವಿಧಾನದಲ್ಲಿ ಹೇಳ್ತೀನಿ. ಬೈ ಚಾನ್ಸ್ ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಇಲ್ಲ ಅಂದರೆ ಈ ಎರಡನೇ ವಿಧಾನ ಇವು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಮೊದಲನೇ ವಿಧಾನದಲ್ಲಿ ಫೋನ್ ನಂಬರ್ ಲಿಂಕ್ ಇರಬೇಕು, ಅದು ಕಂಪಲ್ಸರಿ ಲಿಂಕ್ ಇರಲೇಬೇಕಾಗುತ್ತೆ. ಎರಡನೇ ವಿಧಾನದಲ್ಲಿ ಫೋನ್ ನಂಬರ್ ಲಿಂಕ್ ಇಲ್ಲ ಅಂದರೆ ನಡೀತದೆ. ಅದಕ್ಕೆ Ration Card ಬೇಕಾಗುತ್ತೆ. Ration Cardಲ್ಲಿ ನಿಮ್ಮ ಹೆಸರು ಹೆಸರು ಇರಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು Ration Card ತಿದ್ದುಪಡಿ ಅರ್ಜಿಯನ್ನು ಸ್ಟಾರ್ಟ್ ಆಗಿರಬೇಕು, ಅವಾಗ ಮಾತ್ರ ಸಿಗುತ್ತೆ. Ration Card ತಿದ್ದುಪಡಿ ಸ್ಟಾರ್ಟ್ ಆದಾಗ ಯಾವುದಾದ್ರೂ ಸೈಬರ್ಗೆ ಇಲ್ಲ ಗ್ರಾಮೀಣ ಕರ್ನಾಟಕ ಬೆಂಗಳೂರಿಗೆ ಹೋಗಿ ನೀವು ಸೇರ್ಪಡೆ ಅಥವಾ ತಿದ್ದುಪಡಿ ಮಾಡಿಸ್ಬೇಕು ಅಂತ ಹೋಗಿ ನಿಮ್ಮ Ration Card ತೊಗೊಂಡು ಹೋಗಬೇಕು.
ನೋಡಿ, ಮೇಲೆ ಪಡಿತರ ಸಂಖ್ಯೆ ಅಂತ ಇದೆಯಲ್ಲ, ಅಲ್ಲಿ ಪಡಿತರ ಸಂಖ್ಯೆ ಹಾಕಿ ಮುಂದೆ ಅಂತ ಕೊಡ್ತಾರೆ. ಮುಂದೆ ಅಂತ ಕೊಟ್ಟು ಫಿಂಗರ್ನ ಸ್ಕ್ಯಾನ್ ಮಾಡ್ತಾರೆ. ನಿಮ್ಮದು ನಿಮ್ಮದು ಅಥವಾ ಯಾರಾದರೂ ಒಬ್ಬರು ತೋರ್ಕೊಂಡೋಗಿ ಮತ್ತು ನಿಮ್ಮ ಹೆಸರು ಸೆಲೆಕ್ಟ್ ಮಾಡಿಕೊಂಡು ಫಿಂಗರ್ ಕ್ಯಾಪ್ಚರ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ನೋಡಿ, ಸೆಕ್ಯೂಜನ್ ಬಯೋಮೆಟ್ರಿಕ್ ಯಾವುದಿದೆಯೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕ್ಯಾಪ್ಚರ್ ಮಾಡ್ಕೊಳ್ಳಿ, ಫಿಂಗರ್ ಪ್ರಿಂಟ್ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಕ್ಯಾಪ್ಚರ್ ಹಾಕ್ಕೊಂಡು ಪರಿಶೀಲಿಸಿ ಅಂತ ಕೊಡಿ. ನೋಡಿ, ಅವ್ರದ್ದು ರೇಷನ್ ಕಾರ್ಡ್ ಓಪನ್ ಆಗಿದೆ. ಇದರಲ್ಲಿ ನಾವು ನಾಲ್ಕು ಆಪ್ಷನ್ ಇದೆ friends: add, edit, delete, members, address change, fair price shop change, upgrade. ನಾಲ್ಕರಲ್ಲಿ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡಿಕೊಂಡು ನಾವು ನಂಬರ್ ತೆಗಿಬೋದು. ನಾನು ಫಸ್ಟ್ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ಅವ್ರ ರೇಷನ್ ಕಾರ್ಡಲ್ಲಿ ಯಾರ್ಯಾರಿದ್ದಾರೋ ಎಲ್ಲರೂ name, address, age, relationship, Aadhaar number ಎಲ್ಲ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಅವರ ಆಧಾರ್ ನಂಬರ್ನ ನೀವು ತೆಗಿಬೋದು ಫ್ರೆಂಡ್ಸ್. ಅಲ್ಲಿ ಆಧಾರ್ ನಂಬರ್ ಇರುತ್ತಲ್ಲ, ಅದನ್ನು ಕಾಪಿ ಮಾಡಿಕೊಂಡು ಆಧಾರ್ ಕಾರ್ಡ್ನ ಬೇಕಾದರೆ ಆಮೇಲೆ ತೆಗಿಬೋದು. ಈಗಂತೂ ಆಧಾರ್ ಕಾರ್ಡ್ ನಂಬರ್ ಸಿಕ್ತು. ಆಧಾರ್ ಕಾರ್ಡಲ್ಲಿ ಫೋನ್ ನಂಬರ್ ಲಿಂಕ್ ಇಲ್ಲ ಅಂತಂದರೆ ಅದನ್ನು ಹೇಗೆ ತೆಗಿಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.